ಏನು ಈ ದಿನ ಸನ್ಮಾನ್ಯ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ರಾಜ್ಯದ ಜನಪ್ರಿಯ ನಾಯಕರು, ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಣ್ಣವರು ಇವತ್ತು ಒಂದು ಉಕ್ಕು ಹಾಗೂ ಬೃಹತ್ ಕೈಗಾರಿಕಾ ಕೇಂದ್ರ ಸಚಿವರಾಗಿ ಇವತ್ತು ಅಧಿಕಾರವನ್ನ ವಹಿಸ್ಕೊಂತ ಇದ್ದಾರೆ. ಜೊತೆಗೆ ಇವತ್ತು ಎನ್ ಡಿ ಎ ಒಕ್ಕೂಟದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರ ಒಂದು ಎನ್ ಡಿ ಎ ಒಕ್ಕೂಟದಲ್ಲಿ ಇವತ್ತು ಕುಮಾರಣ್ಣವರು ಒಳ್ಳೆ ಪೋರ್ಟ್ಫೋಲಿಯೋ ಖಾತೆಯನ್ನ ಪ್ರಧಾನಮಂತ್ರಿಗಳು ಕುಮಾರಣ್ಣವರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾವು ನಮ್ಮ ವಕೀಲರ ಸಂಘದಲ್ಲಿ ಇವತ್ತು ಎಲ್ಲರೂ ಅಧ್ಯಕ್ಷರು ಮತ್ತೆ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಸೇರ್ಕೊಂಡು ಇವತ್ತು ನಾವು ಒಂದು ಸಿಹಿಯನ್ನ ಹಂಚುತ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಸುಮಾರು ನಾನ್ನೂರು ಜನ ವಕೀಲರಿದ್ದಾರೆ. ವಕೀಲರು ಎಲ್ರಿಗೂ ಕೂಡ ಸಿಹಿ ಹಂಚೋ ಮುಖಾಂತರ ನಾವೆಲ್ಲರೂ ಕೂಡ ಕುಮಾರಣ್ಣವ್ರಿಗೆ ಒಂದು ಶುಭಾಶಯಗಳನ್ನ ಮತ್ತೆ ಬೆಂಬಲವನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಇವತ್ತು ನೂತನವಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಆ ಅಭ್ಯರ್ಥಿ ಆಗಿ ಇವತ್ತು ಜಯಶೀಲರಾಗಿರ್ತಕ್ಕಂತಹ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ನೂತನವಾಗಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಸಿಹಿ ಹಂಚೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಕುಮಾರಣ್ಣ ಅವರು ಏನು ಕೇಂದ್ರ ಸಚಿವರಾಗಿದ್ದಾರೆ, ಹಾಗಾಗಿ ಕುಮಾರಣ್ಣ ಅವ್ರಿಗೆ ಶುಭಾಶಯಗಳಿಗೆ ಶುಭಾಶಯಗಳನ್ನ ಎಲ್ಲ ವಕೀಲರು ಸಲ್ಲಿಸೋದ್ ಜೊತೆಗೆ ಕುಮಾರಣ್ಣವರು ಮುಂದಿನ ದಿನಗಳಲ್ಲಿ ಈಗ ಉಕ್ಕು ಹಾಗೂ ಏನು ಒಂದು ಬೃಹತ್ ಕೈಗಾರಿಕಾ ಮಂತ್ರಿಗಳಾಗಿರೋದ್ರಿಂದ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತುಂಬಾ ನಿರೀಕ್ಷೆಯನ್ನ ಇಟ್ಕೊಂಡಿದೀವಿ. ಕುಮಾರಣ್ಣವ್ರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂದ್ರೆ ತುಂಬಾ ಇಷ್ಟ. ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಮಾಡಿದ್ದಾರೆ ಅವರು, ಕೀರ್ತಿ ಕುಮಾರಣ್ಣವ್ರದ್ದು. ಅದೇ ರೀತಿ ಇವತ್ತು ಜಕ್ಕಲಮಡುಗು ನೀರನ್ನ ಎಲ್ಲಾ ರೀತಿಯಾದಂತಹ ಒಂದು ಇವತ್ತು ನೆಮ್ಮದಿಯಾಗಿ ನೀರು ಕುಡಿತಾ ಇದ್ದಾರೆ. ನೀರಿನ ಸಮಸ್ಯೆ ಇಲ್ದಿರ ಬವಣೆಯನ್ನ ತೀರಿಸಿರ್ತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣವರು. ಈ ರೀತಿ ಕುಮಾರಣ್ಣವರು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಾಡಿರ್ತಕ್ಕಂಥ ಪಟ್ಟಿಯನ್ನ ಹೇಳ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಅದನ್ನ ದಿನಪೂರ್ತಿ ಆದ್ರೂ ಸಾಕಾಗಲ್ಲ. ಹಾಗಾಗಿ ಇವತ್ತು ಹಬ್ಬದ ಸಡಗರವನ್ನ ನಾವೆಲ್ಲ ವಕೀಲರು ಕೂಡ ಇವತ್ತು ಸಂಭ್ರಮಿಸ್ತಾ ಇದೀವಿ. ಹಾಗಾಗಿ ಇವತ್ತು ಏನು ಕುಮಾರಣ್ಣವರು ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ಇಲ್ಲಿ ಕಾರ್ಖಾನೆಗಳನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾರ್ಖಾನೆಗಳನ್ನ ಅಂದ್ರೆ ಫ್ಯಾಕ್ಟರಿಗಳನ್ನ ಎಲ್ರಿಗೂ ಉದ್ಯೋಗ, ಯುವಕರಿಗೆ ಉದ್ಯೋಗ ಸೃಷ್ಟಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದ್ರ ಜೊತೆಗೆ ನಮ್ಮ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ಕೂಡ ಕೈ ಜೋಡಿಸ್ತಾರೆ. ಕೈ ಜೋಡಿಸಿ ಎಲ್ಲಾ ರೀತಿಯಾದಂತಹ ಅಭಿವೃದ್ಧಿ ಆಗೋದ್ರಲ್ಲಿ ನಮಗೆ ಒಂದು ಆ, ಬಿಗಿಯಾದ ನಿಲುವನ್ನು ನಮಗೆ ಕೊಡ್ತಾರೆ. ಜೊತೆಗೆ ಕುಮಾರಣ್ಣವರು ಹೇಳಿದ್ರು, ಶಾಶ್ವತ ನೀರಾವರಿ ಯೋಜನೆಯನ್ನ ನಾವು ಇಲ್ಲಿಗೆ ತರಲೇಬೇಕು ಅಂತ ಹೇಳ್ಬಿಟ್ಟು ಚುನಾವಣೆ ಮುಂಚೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳಿದ್ರು. ಅದು ಕೂಡ ನಮಗೆ ನಂಬಿಕೆ ಇದೆ, ಕುಮಾರಣ್ಣವರು ನೀರಾವರಿ ಯೋಜನೆಗಳನ್ನು ಕೂಡ ಕೊಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ತುಂಬಾ ವಿಶ್ವಾಸ ನಂಬಿಕೆಯಿಂದ ಇವತ್ತು ನಾವು ಒಂದು ಆ ಹಬ್ಬದ ರೀತಿಯಲ್ಲಿ ಇವತ್ತು ನಾವು ಸಿಹಿಯನ್ನ ಹಂಚಲಾಗ್ತಾ ಇದೆ, ಸಂಭ್ರಮಾಚರಣೆ ಮಾಡ್ತಾ ಇದೀವಿ. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸುಧಾಕರ್ ಪರವಾಗಿ ಕೊಡ್ತಾ ಇದ್ದಾರೆ.
ರೀ ಒಂದೇ ದಿನ ಶುಗರ್ ಬಂದ್ಬಿಡ್ಬೇಕು.
ಏ ಇಲ್ಲ.